Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ಶನಿವಾರ ಬೆಳಗ್ಗೆ 7 ಗಂಟೆ ಆಗಿದೆ. ಎಷ್ಟು ಚೆನ್ನಾಗಿ ಬಿಸಿಲು ಬರ್ತಾ ಇದೆ ಅಂದರೆ ಸೂರ್ಯ ಹಾಗೆ ಎದ್ದು ಬರ್ತಾ ಇದ್ದಾನೆ ಇವಾಗ. ಇವತ್ತು ಶ್ರೇಯ್ ಸ್ಕೂಲಲ್ಲಿ ಆ್ಯನ್ಯುವಲ್ ಸ್ಪೋರ್ಟ್ಸ್ ಡೇ ಇದೆ. ಶನಿವಾರ ಆದರೂ ಕೂಡ ಬೆಳಗ್ಗೆನೇ ಬೇಗ ಎದ್ದು ಮನೆ ಕ್ಲೀನ್ ಮಾಡಿ ಎಲ್ಲ ಮಾಡಿ ತಿಂಡಿ ಮಾಡಿಕೊಂಡು ಬೇಗನೆ ಬಂದ್ವಿ. 8:15ಗೆಲ್ಲ ಬರಬೇಕಿತ್ತು ಪೇರೆಂಟ್ಸ್ಗೆ. ಸ್ಟೂಡೆಂಟ್ಸು 7:45ಗೆ ಇರಬೇಕಿತ್ತು. ನಮ್ಮ ಮನೆಯವರು ಶ್ರೇಯನ್ನ ಬಿಟ್ಬಿಟ್ಟು ಹಾಗೆ ಬಂದರು. ಬಂದು ನಮ್ಮನ್ನು ಬಿಟ್ಬಿಟ್ಟು ನಾವು ಸುಮಾರು ಬರೋವರೆಗೆ 9 ಗಂಟೆ ಆಗಿತ್ತು, 9:15ಏನೋ ಆಗಿತ್ತು. ಬಂದ್ವಿ. ನಮ್ಮ ಮನೆಯವರು ಬಿಟ್ಬಿಟ್ಟು ಹಾಗೆ ಡ್ಯೂಟಿಗೆ ಹೋದರು. ಶನಿವಾರ ಆಗಿರೋದ್ರಿಂದ ಅವರಿಗೆ ಶನಿವಾರ ಭಾನುವಾರ ರಜೆ ಮಾಡೋಕ್ಕಾಗಲ್ಲ ಅಂತೇಳಿ ಡ್ಯೂಟಿಗೆ ಹೋದರು. ನಾವು ಬರೋವಾಗ ಜಸ್ಟ್ ಸ್ಟಾರ್ಟ್ ಆಗಿತ್ತು ಸ್ಟೇಜ್ ಫಂಕ್ಷನ್ನು. ಇವಾಗ ಮಾರ್ಚ್ ಪಾಸ್ಟ್ ಎಲ್ಲ ನಡೀತಾ ಇದೆ. ಶ್ರೇಯುಗೆ ಕಾಣಿಸ್ಲಿ ಅಂತೇಳಿ ಸ್ವಲ್ಪ ಮುಂದೆನೇ ಕೂತಿದ್ದೆ, ಯಾಕಂದರೆ ಅವ್ನು ಬಂದ ತಕ್ಷಣನೇ ಹುಡುಕ್ತಾನೆ. ಚಿಕ್ಕವನಿರೋ UKGಗೆಲ್ಲ ಹೋಗುವಾಗ ಹಾಗೆ ಮಾಡ್ತಿದ್ದ. ಆ್ಯನ್ಯುವಲ್ ಡೇ ಏನಾದರೂ ಇದೆ ಅಂತಂದರೆ ಎಲ್ಲಿ ಕೂತಿದ್ದೀವಿ ಅಂತೇಳಿ ಹುಡುಕ್ತಾ ಇರ್ತಾನೆ. ಅದಕ್ಕೆ ಮುಂದೆ ಕೂತಿದ್ವಿ. ಬಂದ ತಕ್ಷಣನೇ ಹಾಯ್ ಮಾಡಿಬಿಟ್ಟೆ, ಹಂಗೆ ಗೊತ್ತಾಗ್ಬಿಡ್ತು ಅವನಿಗೆ. ಭಾಳ ಖುಷಿಯಾಗೋಯ್ತು ಅವನಿಗೆ. ಅವ್ನ ಫ್ರೆಂಡ್ಸಿಗೆ ತೋರಿಸ್ತಾ ಇದ್ದ ಅಲ್ಲೇನೆ, ನೋಡು ನಮ್ಮ ಮಮ್ಮಿ ಬಂದಿದ್ದಾರೆ, ಸಿಸ್ಟರ್ ಬಂದಿದ್ದಾರೆ ಅಂತೇಳಿ. ನನಗಂತೂ ನನ್ನ ಮಗಳು ಹಿಡ್ಕೊಳ್ಳೋದೇ ಒಂದು ದೊಡ್ಡ ಸಾಹಸ ಆಗ್ಬಿಡ್ತು. ಕೆಳಗಡೆ ಇಳಿದು ಇಳಿದು ಹೋಗ್ತಾಳೆ, ಆದರೂ ಅಲ್ಲಿ ಇರುವೆ ಇದೆ ಅದು ಇದು ಅಂತೇಳಿ ಸುಮಾರು ಹೊತ್ತ ಹಾಗೆ ಕೂರಿಸ್ಕೊಂಡೆ. ಅದರಲ್ಲಿ ಬೇರೆ ಅವಳನ್ನ ಕರ್ಕೊಬರ್ಬೇಕು ಅಂತೇಳಿ ಅವಳು ಎದ್ದಿರಲಿಲ್ಲ. ಅವಳಾಗೆ ಎದ್ರೆ ಪರವಾಗಿಲ್ಲ, ಇವಾಗ ನಾವು ಎಬ್ಸಿರೋದೆಲ್ಲ ನಿದ್ರೆ ಕೂಡ ಆಗಿರಲಿಲ್ಲ. ಹಾಗೆ ಎಬ್ಬಿಸ್ಬಿಟ್ಟು ಹಾಗೆ ಸ್ನಾನ ಮಾಡಿ ಹಾಗೆ ಕರ್ಕೊಬಂದೆ. ಒಂದು ಗ್ಲಾಸ್ ಹಾಲಷ್ಟೇ ಕುಡಿದ್ಲು. ಅವಳಿಗೆ ನಿದ್ರೆನೇ ಇನ್ನೂ ಪೂರ್ತಿ ಹೋಗಿರಲಿಲ್ಲ. ಸುಮಾರು ಹೊತ್ತು ಸ್ವಲ್ಪ ಹೊತ್ತು ನೋಡಿದ್ಲು, ಒಂದು ಹಾಫ್ ಆ್ಯನ್ ಅವರ್ ನೋಡಿದ್ಲು ಕೂತ್ಕೊಂಡು ಕಾಲ ಮೇಲೆ. ಆಮೇಲೆ ಸ್ಟಾರ್ಟ್ ಮಾಡಿದರು ಕೆಳಗೆಲ್ಲ ಇಳಿಯೋದಕ್ಕೆ. ಆ ಥರ ಡ್ಯಾನ್ಸ್ ಏನಾದರೂ ಬಂದಾಗ ಚೆನ್ನಾಗಿ ನೋಡ್ತಾಳೆ, ಇನ್ನು ಸ್ಪೋರ್ಟ್ಸ್ ಏನಾದರೂ ಬಂದಾಗ ಗೊತ್ತಾಗಲ್ಲಲ್ವ, ಹಾಗೆ ಇಳಿದು ಇಳಿದು ಓಡ್ತಾಳೆ. ಪಕ್ಕದಲ್ಲಿರೋ ಮಕ್ಕಳನ್ನ ಮಾತಾಡ್ಸೋದು ಈ ಥರ ಅವಳು. ನನ್ನ ಮಗ ಆಗಿರಲಿಲ್ಲ, ಸ್ವಲ್ಪ ಎಲ್ಲ ಬೇರೆಯವ್ರ ಜೊತೆಗೆ ಮಾತಾಡೋದೆಲ್ಲ ತುಂಬ ಕಡಿಮೆ ಆಗಿತ್ತು. ಇವಳು ಆಗಲ್ಲ, ಯಾರ್ಯಾರು ಪಕ್ಕದಲ್ಲಿ ಮಾತಾಡಿಸ್ಬಿಟ್ರೆ ಸಾಕು ಅವ್ರ ಜೊತೆಗೆ ಇರೋದಕ್ಕೆ ನೋಡ್ತಾಳೆ. Welcome dance ಮಾಡಿದರು, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ರಪ್ಪ ಸ್ಟೂಡೆಂಟ್ಸು, ಹೈಯರ್ ಕ್ಲಾಸ್ ಮಕ್ಕಳು ತುಂಬ ಚೆನ್ನಾಗೇ ಮಾಡಿದರು. ಇವಾಗ ಈ ಮಕ್ಕಳನ್ನೆಲ್ಲ ನೋಡಿದ್ರೆ ನಮ್ಮ ಸ್ಕೂಲ್ ಡೇಸು, ಕಾಲೇಜ್ ಡೇಸ್ ಎಲ್ಲ ನೆನಪಾಗುತ್ತೆ. ನಾವಿದನ್ನೆಲ್ಲ ಮಿಸ್ ಮಾಡ್ಕೋತಾ ಇದ್ವಿ. ಇವಾಗ ಶ್ರೇಯು ಸ್ಕೂಲ್ಗೆ ಹೋಗ್ತಾ ಇರೋದಕ್ಕೆ ಇದೆಲ್ಲ ಒಂಥರ ನೆನಪಾಗುತ್ತೆ. ಓ, ನಾವು ಈ ಥರ ಮಾಡ್ತಾಯಿದ್ವಿ, ಈ ಥರ ಇದ್ವಿ ಅಂತೇಳಿ. ಪ್ರಿ KGಯಿಂದ ಸೆಕೆಂಡ್ ಸ್ಟ್ಯಾಂಡರ್ಡ್ವರೆಗೆ ಅಷ್ಟೇ ಸ್ಪೋರ್ಟ್ಸ್ ನಡೀತಾ ಇರೋದು ಇವತ್ತು. ಅಂದರೆ ಬೇರೆ ಬೇರೆ ದಿನ ನಡೆಸ್ತಾರೆ, ಎಲ್ಲನೂ ಒಟ್ಟಿಗೆ ಮಾಡಲ್ಲ. ಹೈಯರ್ ಕ್ಲಾಸ್ ಅವ್ರಿಗೆ ಬೇರೆ, ಪ್ರೈಮರಿ ಅವ್ರಿಗೆ ಬೇರೆ, ಮಿಡ್ಲ್ ಕ್ಲಾಸ್ ಅವ್ರು ಆ ಥರ ಬೇರೆ ಬೇರೆ ನಡೆಸ್ತಾರೆ. ಯಾಕಂದರೆ ಒಂದೇ ದಿನ ಅಂದರೆ ಪೇರೆಂಟ್ಸ್ಗೆ ಆಗಲ್ಲ, ಸಿಟ್ಟಿಂಗ್ ವ್ಯವಸ್ಥೆ ಎಲ್ಲ ಮಾಡಬೇಕಲ್ವ, ಅದಕ್ಕೋಸ್ಕರ. ಇನ್ನು ಪೇರೆಂಟ್ಸು ಮನೆಯಿಂದ 2 ಜನ 3 ಜನ ಬಂದ್ರೇ, ಯಾಕಂದರೆ ಮಕ್ಕಳ ಪ್ರೋಗ್ರಾಮು ಅಂದರೆ ಬಂದೇ ಬರ್ತಾರೆ. ಅವರಿಗೆಲ್ರಿಗೂ ಸಿಟ್ಟಿಂಗ್ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆನೂ ಮಾಡ್ತಾರೆ. ಅದಕ್ಕೋಸ್ಕರ ಬೇರೆ ಬೇರೆ ಡೇಟಿಗೆ ಡಿವೈಡ್ ಮಾಡಿಕೊಂಡು ಮಾಡ್ತಾರೆ. ನಾನಿಲ್ಲಿ ಎಲ್ಲ ಗೇಮ್ಸನ್ನು ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಏನಾದರೂ ಮಧ್ಯೆ ಮಧ್ಯೆ ಈ ಥರ ಏನಾದರೂ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇತ್ತಲ್ಲ, ಅದನ್ನು ಮಾತ್ರ ನಾನು ಶೂಟ್ ಮಾಡ್ಕೊಂಡಿದ್ದೀನಿ.
ನನ್ನ ಮಗಳು ಸುಮ್ಮನೆ ಕೂತ್ಕೊಂಡೇ ಇಲ್ಲ. ಆಮೇಲೆ ಕೆಳಗಡೆ ಇಳಿದು ಆ ಕಡೆ ಈ ಕಡೆ ಓಡಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಎಲ್ಲರೂ ಮಾತಾಡ್ಸೋದಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ಓಡಿ ಓಡಿ ಹೋಗ್ತಾ ಇದ್ಲು. ಜಾಗ ಇರೋಲ್ಲೆಲ್ಲ, ಎಲ್ಲೆಲ್ಲಿ ಚೇರ್ ಗ್ಯಾಪ್ ಇದೆ ಅಲ್ಲೆಲ್ಲ ನುಸುಳಿ ನುಸುಳ್ಕೊಂಡು ಹೋಗ್ತಾ ಇದ್ಲು. ಅವಳು ಹಿಡ್ಕೊಂಡು ಬರೋದೇ ಒಂದು ಸಾಹಸ ಆಗ್ಬಿಡ್ತು. ನಾನು ಸುಮಾರೊತ್ತು ಎತ್ಕೊಂಡು ಬಂದು ಎತ್ಕೊಂಡು ಬಂದು ಕೂರಿಸ್ಕೊಂಡೆ. ಆಮೇಲೆ ನನ್ನ ಕೈಲೂ ಆಗಿಲ್ಲ. ಆಮೇಲೆ ಎತ್ಕೊಂಡು ಸ್ಕೂಲಲ್ಲಿ ಆ ಕಡೆ ಈ ಕಡೆ ಕ್ಯಾಂಪಸ್ ಎಲ್ಲ ಸುತ್ತಾಡ್ಕೊಂಡು ಬಂದೆ. ಅದ್ರ ಜೊತೆಗೆ ಅವಳಿಗೆ ನಿದ್ರೆ ಮಾಡೋ ಟೈಮ್ ಬೇರೆ ಆಗಿತ್ತಲ್ಲ, ನಿದ್ರೆನೂ ಬಂದಂಗಾಗಿತ್ತು. ಭುಜದ ಮೇಲೆ ಹಾಕೊಂಡು ಮಲಗ್ಸೋಕೆ ನೋಡಿದ್ರೆ ಎಷ್ಟು ಮಾಡಿದ್ರು ಮಲಗಲೇ ಇಲ್ಲ. ಯಾಕಂದರೆ ಮಕ್ಕಳೆಲ್ಲ ಇರ್ತಾರಲ್ಲ, ಅವ್ರು ನೋಡೋದಕ್ಕೆ ಇಂಟ್ರೆಸ್ಟ್ ಅವಳಿಗೆ. ಇವತ್ತು ಭಾನುವಾರ. ನಿನ್ನೆ ಪ್ರೋಗ್ರಾಮ್ ಮುಗಿಸಿ ಬಂದು ಊಟ ಮಾಡಿ ಮಲಗಿದ್ದೆ. ಅದಾದಮೇಲೆ ಏನು ವಿಡಿಯೋ ಎಲ್ಲ ಶೂಟ್ ಮಾಡೋದಕ್ಕೆ ಹೋಗಿಲ್ಲ. ಇವತ್ತು ಭಾನುವಾರ, ಇನ್ನು ಕೆಲಸ ಎಲ್ಲ ಮಾಡ್ಕೋಬೇಕು. ಆಲ್ರೆಡಿ ಕೋಲ್ಡ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಮೂರು ಜನರಿಗೂ ಸ್ಟಾರ್ಟ್ ಆಗಿದೆ. ನನಗೆ, ನನ್ನ ಮಗಿಗೆ ಮತ್ತು ಮಗಳಿಗೆ, ಮೂರು ಜನರಿಗೂ ಸ್ಟಾರ್ಟ್ ಆಗಿಬಿಟ್ಟಿದೆ. ಶ್ರೇಯು ಕೂಡ ನಿನ್ನೆ ಕೋಲ್ಡ್ ಆಗಿತ್ತು ಸ್ವಲ್ಪ. ಮತ್ತು ಪ್ರೋಗ್ರಾಮ್ ಇರೋದ್ರಿಂದ ಸರಿ ಆಯಿತು ಹೋಗ್ಬಾ ಅಂತೇಳಿ ಕಳಿಸಿದ್ವಿ.
ಮೆಡಿಸಿನ್ ಎಲ್ಲ ಹಾಕಿಬಿಟ್ಟು ಅವನಿಗೂ ಸಿರಪ್ ಹಾಕ್ತಾಯಿದ್ದೀನಿ, ನನ್ನ ಮಗಳಿಗೂ ಸಿರಪ್ ಹಾಕ್ತಾಯಿದ್ದೀನಿ. ನೋಡಬೇಕು, ಇವತ್ತು ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ, ಇಲ್ಲಾಂದರೆ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು. ಇನ್ನು ನಾನು ಕೂಡ ಟ್ಯಾಬ್ಲೆಟ್ ತಿಂತಾಯಿದ್ದೀನಿ. ಅದೇನೋ ಟ್ಯಾಬ್ಲೆಟ್ ತಿಂದಷ್ಟೊತ್ತಿಗೆ ಪರವಾಗಿಲ್ಲ ಅನಿಸ್ತಾ ಇದೆ, ಮತ್ತೆ ಸ್ಟಾರ್ಟ್ ಆಗ್ತಾಯಿದೆ. ಸ್ವಲ್ಪ ಬೇಗನೆ ಕೋಲ್ಡೆಲ್ಲ ವಾಸಿ ಮಾಡ್ಕೋಬೇಕಾಗಿದೆ. ಏನಕ್ಕೆ ಅಂದರೆ ನಮ್ಮ ಮನೆಯವರು ನಮ್ಮ ಮನೆ ಫ್ರೆಂಡ್ ಸೇರಿ ಟ್ರಿಪ್ಪಿಗೆಲ್ಲ ಪ್ಲ್ಯಾನ್ ಮಾಡಿದ್ದಾರೆ ನೆಕ್ಸ್ಟ್ ವೀಕಲ್ಲಿ. ಇನ್ನು ಮತ್ತು ಮಕ್ಕಳಿಗೆ ಕೋಲ್ಡು ಫೀವರು ಏನಾದ್ರು ಇದ್ದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಜರ್ನಿ ಮಾಡಬೇಕಲ್ಲ ಅದಕ್ಕೆ. ನಮ್ಮ ಮನೆಯವರು ಸಂಜೆ ಬರುವಾಗ ಚಿಕನ್ ತಗೊಬಂದಿದ್ರು. ಅದಕ್ಕೆ ಚಿಕನ್ಗೆ ಚಪಾತಿ ಮಾಡಿದ್ದೀನಿ, ಹಾಗೆ ಚಿಕನ್ ಗ್ರೇವಿ ಮಾಡಿದ್ದೀನಿ. ರೈಸ್ಗೂ ಆಗೋ ಥರ ಮಾಡ್ಕೊಂಡಿದ್ದೀನಿ. ಮತ್ತೆ ರೈಸ್ಗೆ ಮತ್ತೆ ಸಾಂಬಾರೆಲ್ಲ ಯಾರು ಮಾಡ್ತಾರೋ ಅನ್ನಿಸ್ತು, ಯಾಕಂದರೆ ಭಾಳ ಸುಸ್ತಾಗ್ತಾಯಿತ್ತು. ಹುಷಾರಿಲ್ಲ ಅಂತಂದರೆ ಮನೇಲಿ ಯಾರಾದರೂ ಕೆಲಸ ಮಾಡ್ಕೊಡೋದಕ್ಕೆ ಇರಬೇಕಪ್ಪ ಅನಿಸುತ್ತೆ. ಚೆನ್ನಾಗಿ ಊಟ ತಿಂಡಿ ಮಾಡ್ಕೊಡೋರಿದ್ದರೆ ಚೆನ್ನಾಗಾಗುತ್ತೆ ಅನಿಸುತ್ತೆ. ನಾನಂತೂ ಇವಾಗ ಮಕ್ಕಳನ್ನೂ ನೋಡ್ಕೋಬೇಕು, ಎರಡು ಜನರು ನೋಡ್ಕೊಳ್ಳೋದ್ರೊಳಗೆ ಸಾಕಾಗ್ಬಿಡುತ್ತೆ. ಹಾಗೆ ಅಡುಗೆನೂ ಮಾಡ್ಕೋಬೇಕು, ಮನೆ ಕೆಲಸನೂ ಮಾಡ್ಕೋಬೇಕಪ್ಪ.
ನಾವೇ ಮಾಡಿಕೊಂಡು ನಾವೇ ತಿನ್ನಬೇಕಾಗಿದೆ.
ಹಾಗೆ ನೆಕ್ಸ್ಟ್ ವೀಕು ಟ್ರಿಪ್ಗೆ ಹೋಗೋ ಪ್ಲ್ಯಾನ್ ಮಾಡಿದ್ದೀವಿ ಅಂತೇಳಿ ಹೇಳಿದೆ ಅಲ್ವಾ. ಹಾಗೆ ನಾವು ಯಾರ್ಯಾರು ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ವ್ಲಾಗ್ ನೋಡೋದನ್ನು ಮಿಸ್ ಮಾಡ್ಕೋಬೇಡಿ. ಹಾಗೆ ಈ ಸ್ಮಾಲ್ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.